ಮಾಮ, ಜಾಸ್ತಿ ಮೇಲು ಕೆಸಿಬೇಡ ಮಾಮ, ನಾನು ಬಿದ್ದೋಗ್ತೀನಿ, ನಂಗೆ ಭಯ ಆಗುತ್ತೆ ಮಾಮ. ನೀನ್ ಎಷ್ಟು ಮೇಲು ಕೆಸಿತೀಯ ಗೊತ್ತಾ?
ಇದಕ್ಕೆ ಅಲ್ವೇನೋ ನೀನು ನನ್ನ ಹತ್ರ ಬರೋದು ಖುಷಿ ಖುಷಿಯಾಗಿ ಚಾಕ್ಲೇಟ್ ಕೊಡಿಸ್ತಾನೆ ಮಾಮ, ಬಿಸ್ಕೆಟ್ ಕೊಡಿಸ್ತಾನೆ, ಹಿಂಗಾಗ್ಲೆಲ್ಲ ಮೇಲಕ್ಕೆ ಎತ್ತೆಸಿತಾನೆ, ಎತ್ತೆಸ್ದು ಹಿಡ್ಕತಾನೆ ಅಂತಾನೆ ತಾನೆ ಧೈರ್ಯವಾಗಿ ಬಂದು ಮಾಮ ಮೇಲಕ್ಕೆಸಿ ಮಾಮ ಮೇಲಕ್ಕೆಸಿ ಅಂತ ಬರೋದು ನೀನು.
ಹ್ಞೂ ಮಾಮ, ಮೇಲು ಕೆಸ್ದಾಗ ಖುಷಿ ಆಗುತ್ತೆ, ಆದ್ರೆ ಒಂದೊಂದ್ಸರಿ ಜಾಸ್ತಿ ಮೇಲು ಕೆಸ್ದಾಗ ನೀನ್ ಎಲ್ಲಿ ಹಿಡ್ಕೋತೀಯೋ ಇಲ್ಲೋ ಅಂತ ಭಯ ಆಗುತ್ತೆ ಮಾಮ.
ಬಾ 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 ಬಾ, ಮೇಲಕ್ಕೆ ಎಸ್ದ ಮೇಲೆ ಹಿಡ್ಕೊಂಬಂಗೆ ಇರ್ತೀವೇನೋ? ಆಹಾ, ಹಿಡ್ಕೊಂಬ ಶಕ್ತಿ ಇಲ್ದಲೆ ನಿನ್ನ ಮೇಲಕ್ಕೆ ಎಸಿತಾರೆ ತರ್ಲೆ ಬಡವಾ.
ಸಾಕು ಇಳ್ಸು ಮಾಮ. ಮಾಮ ಸಾಕು ಇಳ್ಸು ಮಾಮ, ನನ್ ತಲೆ ಸುತ್ತುತ್ತೆ.
ಏ ಬಿಟ್ಟಿಯ ಕಣೋ ಅವನ್ನ, ಆಮೇಲೆ ಬಿದ್ದಿದ್ದನು. ಅಬ್ಬಾ ಅಬ್ಬಾ ಬಾಬಾ, ನಿನ್ನ ಮಗನೇನು ಎತ್ತಕಲ್ ಬಿಡು ಬಾವಾ. ಯಾಕೆ ಮುಖ ಒಂಥರ ಇಟ್ಕೊಂಡಿದ್ಯಾ? ಸೌಮ್ಯ ಮಾತಾಡಲಿಲ್ವಾ? ಇಲ್ಲ ಕಣೋ, ಅದ್ರ ಬಗ್ಗೆನೇ ನಿನ್ನ ಹತ್ರ ಮಾತಾಡೋಣ ಅಂತ ಬಂದೆ. ಏ ಪಾರ್ಥು, ನಿಮ್ಮಜ್ಜಿ ಕಾಫಿ ಬೇಕಾ, ಟೀ ಬೇಕಾ, ಶರ್ಬತ್ ಬೇಕಾ ಅಂತು ಇದುವರೆಗೂ ನೋಡಿದ್ರೂ ಯಾವುದು ಒಂದೂ ಇಲ್ಲ. ಹೋಗಿ ಅದೇನು ಕೇಳ್ಕೊಂಬ. ನಿಮ್ಮ ರೂಪತ್ತೆಗೇಳು, ಪುನಿಮಮ್ಮಂಗೆ ಕಾಫಿ ಬೇಕಂತೆ ಮಾಡಿ ತಗೊಂಡು ಹೋಗ್ಬೇಕಂತೆ ಅಂತ. ಇಷ್ಟೊತ್ತಾದರೂ ಕಾಫಿ ಕೊಟ್ಟಿಲ್ಲ, ಏನು ಮಾಡ್ತಾರೆ? ಹೋಗು ಕೇಳ್ಕೊಂಬೋಗು.
ಹಾ ಹಾ, ನನಗೆ ಚೆನ್ನಾಗಿ ಗೊತ್ತು ಬಿಡು, ನೀನು ನಮ್ಮಪ್ಪ ಏನೋ ಮಾತಾಡ್ತೀರಾ, ಅದಕ್ಕೆ ನನ್ನ ಒಳಗ್ ಕಳಿಸ್ತಿದ್ಯಾ ತಾನೆ, ನನ್ಗೆಲ್ಲ ಗೊತ್ತು.
ಹಾಂ ಹಾಂ, ಇವನಿಗೆಲ್ಲ ಗೊತ್ತು ಇವನಿಗೆ ಹಂಗೇನೆ. ಹಾಂ ಹಾಂ, ಮಿಳ್ಗ ಇವನು. ಈಟೈದ ನೋಡೋಕೆ ಈಟುದ್ದ, ಇವನಿಗೆಲ್ಲ ಅರ್ಥ ಆಗ್ತಾವೆ ಇವನಿಗೆ. ಸಾಕು ಹೋಗಿ ಅತ್ತೆಗೆ ಕಾಫಿ ಟೀನ ಯಾತನ ಮಾಡಿದರೆ ಇಸ್ಕೊಂಬೋಗಿ ಹೋಗಿ. ಹಾಂ, ಅಪ್ಪಂಗೂ ಮಾಮಂಗೂ ಇಬ್ಬರು ಹೊರಗೆ ಕೂತ್ಕೊಂಡಾರೆ, ಹೊರಗೆ ತಗೊಂಡೋಗಿ ಕುಡಿ ಅಂತ ಹೇಳೋಗೋಗಿ.
ಸರಿ ಬಿಡು, ಹೋಗ್ತೀನಿ. ಇನ್ನೊಂದ್ಸರಿ ನಾನು ಬಂದಾಗ ನನ್ನ ಮ್ಯಾಲೆ ಕೆಸ್ತು ಕ್ಯಾಚ್ ಇಟ್ಕೋಬೇಕು, ಸರಿನಾ?
ಸರಿ, ನನ್ನ ಹತ್ರ ಆಟ ಆಡಿದ್ದು ಸಾಕು, ಒಳಗೆ ನಿಮ್ಮ ಅತ್ತೆಯರು ಇಬ್ಬರೇ ಇದ್ದಾರೆ, ಹೋಗು ಅವ್ರ ಜೊತೆ ಆಟ ಆಡ್ಕೊ ಹೋಗು.
ಈ ಚಾಕ್ಲೇಟು ಎಷ್ಟೊಂದು ಕೊಟ್ಟಿದ್ಯಲ್ಲ, ಅವನ್ನೆಲ್ಲ ತಗೊಂಡೋಗಿ ಬಚ್ಚಿಕ್ ಬರ್ತೀನಿ, ನಮ್ಮಮ್ಮ ಬೈಯುತ್ತೆ.
ಸರಿ ಸರಿ, ಆಮೇಲೆ ಚಾಕ್ಲೇಟ್ ಬಗ್ಗೆ ಮಾತಾಡೋಣ, ಈಗ ಹೋಗು. ಹೇಳಿ ಬಾವ, ಮಾತಾಡಲಿಲ್ವಾ ಸೌಮ್ಯ? ಅದಕ್ಕೆ ಈ ಥರ ಸಪ್ಪೆ ಮುಖ ಮಾಡ್ಕೊಂಬಂದ್ರ? ಅದಕ್ಕೆ ಇಷ್ಟೆಲ್ಲ ಯೋಚನೆ ಮಾಡಬೇಕಾ ಬಾವ? ಹಾಂ, ಮಾತಾಡ್ತಾಳೆ ಬಿಡಿ, ಅದಕ್ಕೆ ಯಾಕೆ ಅಷ್ಟೊಂದು ಇದನ್ನು ಮಾಡ್ಕೊಂಡಿದ್ರ ನೀವು? ನಿನಗೇನೋ ಗೊತ್ತು, ನಿನಗೆ ಯಾರಾದರೂ ಮಾತಾಡ್ದಂಗಿದ್ರೆ ಆವಾಗ ಗೊತ್ತಾಗುತ್ತೆ. ನಿನಗೆ ಪ್ರೀತಿ ಮಾತಾಡಿಸ್ಲಿಲ್ಲ ಅಂದರೆ ನಿನ್ಗೆ ಹೆಂಗಾಗುತ್ತೆ ಹೇಳು? ಹಂಗೇನೆ ನನಗೂ. ಇನ್ನು ಎಷ್ಟು ದಿನಾನೋ ಈ ನಾವು ಯಾಕೆ ಬರಲಿಲ್ಲ ಅಂಬೋದು ನಾವು ಸೌಮ್ಯಂಗೆ ಹೇಳೋಣಪ್ಪ. ನಿನಗೆ ಗೊತ್ತು ತಾನೇ ಅವಳ ಆರೋಗ್ಯ ಪರಿಸ್ಥಿತಿ ಹೆಂಗೈತಂತ. ಮೊನ್ನೆ ಕೂಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದೆ ಅಂದಲ್ಲ, ಏನು ಹೇಳಿದ್ರು? ಇಲ್ಲಿಗೆ 6 ತಿಂಗಳಾಗೈತಲ್ಲ, ಇಪ್ಪಟ್ಟು ಸಾಕಾ ಹೇಳ್ಬೋದಾ? ನಿಧಾನಕ್ಕೆ ಹೇಳೋ, ಇನ್ನು ಎಷ್ಟು ದಿನ ಅಂತ ಹಿಂಗೆ ಮುಚ್ಚಿಕೊಂಡು ನಾವು ಮಾತಾಡ್ದಂಗೆ ಅವಳ ಜೊತೆ ಇರೋದು, ಅವಳು ನಮಗೆ ಸುಮ್ಮ ಸುಮ್ಮನೆ ಇವರು ಬಂದಿಲ್ಲ ನಾನು ನೋಡೋಕ್ಕಂತ ತಿಳ್ಕೊಳ್ಳೋದು, ಇವೆಲ್ಲ ಯಾಕೆ ಹೇಳು ಪುನಿ? ಅವಳ ಆರೋಗ್ಯ ಇನ್ನೇನು ಸುಧಾರಿಸಿಲ್ವೇ? ಇನ್ನೂ ಎಷ್ಟು ದಿನ ಇರಬೇಕು ಹೇಳು? ಹಾಂ, ಹೇಳೋಣ ಸುಮ್ಮನೆ. ನೀನೇ ಹೇಳ್ತೀಯೋ ನಾನೇ ಹೇಳೋಣ ಹೇಳಪ್ಪ. ನನಗೆ ಅರ್ಥ ಆಗುತ್ತೆ ಬಾವ ನಿಮ್ಮ ಸಂಕಟ. ಸರಿ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ಆದರೆ ಅಲ್ಲಿ ಇಟ್ಕೊಂಡು ಹೇಳಿದ್ರೆ ಮತ್ತು ಅವಾಗ ಆ ಕ್ಷಣವೇ ನೀನು ನಿಮ್ಮನ್ನು ನೋಡಬೇಕು ಅಂತ ಅಂದರೆ ನಾನು ಎಲ್ಲಿ ಕರ್ಕೊಂಬರೋದು, ಮತ್ತೆ ಅವಳನ್ನು ಕೇರಳಕ್ಕೆ ಕರ್ಕೊಂಬರೋಕ್ಕಾಗುತ್ತಾ? ಅದಕ್ಕೇ ಇಲ್ಲಿ ಬಂದು ಇಲ್ಲಿ ಸಿಚುವೇಶನ್ ನೋಡ್ಕೊಂಡು ಹೇಳೋಣ ಅಂತಲೇ ನಾನು ಸುಮ್ಮನಾಗಿದ್ದೆ. ನೀವು ಕೇರಳದಾಗಿದ್ದಾಗ ಹೇಳೋದು ತರವಲ್ಲ, ಮತ್ತೇನಾದರೂ ಪ್ರಾಬ್ಲಮ್ ಆದತ್ತು, ಮತ್ತು ಇವಳು ಇಲ್ಲ ನಾನು ಇವಾಗೇ ನಮ್ಮ ಅಣ್ಣ ಅದಕ್ಕೆ ನೋಡಬೇಕು ಅಂದ್ರೆ ಅವಾಗ ನಾನು ಏನು ಮಾಡೋದು? ಅದಕ್ಕೆ ಹೇಳೋಕೆ ಹೋಗಲಿಲ್ಲ. ನೀವು ಬಂದಮೇಲೆ ಹೇಳೋಣ ಅಂತಿದ್ದೆ. ಇನ್ನೇನಿದು ಇಲ್ಲಿ ಕರ್ಕೊಂಬಂದಿನಲ್ಲ, ಇಲ್ಲೇ ನೋಡಿ ಹೇಳೋಣ ಬಿಡಿ.
<laughs> ನೋಡ್ರಿ, ನಾನು ಎಷ್ಟೇ ಬಲವಂತ ಮಾಡಿದ್ರು, ನಾನು ಎಷ್ಟೇ ಮಾತಾಡೋಕ್ಕೆ ಟ್ರೈ ಮಾಡಿದ್ರು ಸೌಮ್ಯ ನನ್ನ ಮಾತಾಡ್ತಿಲ್ಲ ಕಣ್ರಿ. ನಾನು ಏನು ಕೊಟ್ಟರು ನನ್ನ ಕೈಯಾರೆ ಒಂದು ನನ್ನ ಕೈಯಾಗ ಕಾಫಿ ಕೂಡ ಕುಡಿಯಲ್ಲ ಅಂತವಳು. ಹ್ಞೂ, ನನ್ನ ತಗ ಮಾತಾಡಲ್ಲಂತೆ, ನಾನು ಏನು ಕೊಟ್ಟರು ತಿನ್ನಲ್ಲಂತೆ, ನಾನು ಏನು ಇಟ್ಟರು ಉಣ್ಣಲ್ಲಂತೆ. ನೋಡ್ರಿ, ಎಷ್ಟೊಂದು ಬೇಜಾರು ಮಾಡ್ಕೊಂಡವಳೆ. ಇನ್ನು ಎಷ್ಟು ದಿನ ರೀ, ನಿಜ ಹೇಳನ್ರಿ, ನನಗಂತೂ ಸಾಕಾಗೈತೆ. ಅವಳು ಮಾತಾಡಿಸ್ಲಿಲ್ಲ ಅಂದರೆ ಮನೆಗೆ ಬಂದು ಮುಖ ತಿರ್ಕೊಂಡಿದ್ರೆ ನನಗೊಂಥರ ಆಗ್ತೈತೆ. ಹಿಂಗೆ ಯಾರನ ಆಗಲಿ ಮನೆಗೆ ಬಂದು ಮುಖ ತಿರ್ಕೊಂಡಿದ್ರೆ ಒಂದು ಕಡಿಕೆ ಹೆಂಗೆ ಅನ್ಸುತ್ತೆ ಹೇಳ್ರಿ, ಅದು ಅನ್ಭವಿಸೋರ್ಗೆ ಗೊತ್ತು. ಹ್ಞೂ, ನನಗೊಂಥರ ಅನಿಸುತ್ತೆ. ಅಯ್ಯೋ ರಾಮ ನೋಡು, ನನ್ನಿಂದ ಅವಳಿಗೆ ತೊಂದರೆ ಆಗುತ್ತೇನೋ ಅಂತ ಅನ್ನಿಸ್ತಿದೆ ಕಣ್ರಿ. ಹ್ಞೂ, ಇನ್ನು ನಿಜ ಹೇಳ್ಬೇಕೋ ಬ್ಯಾಡೋ ಹೇಳ್ರಿ. ನಮ್ಗೆ ಹಿಂಗೆ ಆಕ್ಸಿಡೆಂಟ್ ಆಗಿತ್ತು, ಅದಕ್ಕೆ ಬರೋಕ್ಕಾಗಿಲ್ಲ ಅಂತ. ಏನು ಪುನಿ ಹೇಳ್ಬಾರ್ದೆ? ಹೇಳೋ ಪುನಿ.
ಅಕ್ಕ, ನೀವು ಫಸ್ಟು ಅಳೋದನ್ನು ಸ್ಟಾಪ್ ಮಾಡಿ. ಈ ಹೆಣ್ಮಕ್ಳು ಒಂದು ಸ್ವಲ್ಪ ಏನಾದರೂ ಆದರೆ ಸಾಕು ಹಂಗೇನೆ. ಹಾಂ, ಒಳ್ಳೆ ನಲ್ಲಿ ನೀರು ಬಿಟ್ಟಂಗೆ ಬಿಡ್ತೀರ. ಕಣ್ಣೀರಿಗೆ ನಂಗೇನೆ ದುಡ್ಡು ಕೊಡಬೇಕಾಗಿಲ್ಲ. ಕಾವೇರಿ ನದಿ ನೀರಾದ್ರೂ ಹಿಡ್ದಿಕ್ಕೆಬೋದು, ನಿಮ್ಮ ಕಣ್ಣೀರನ್ನ ಹಿಡ್ದಿಕ್ಕೆಮಕ್ಕಾಗಲ್ಲ. ಇವನೊಬ್ಬ ಅವಳು ಸಂಕಟ ಪಡ್ತಿದ್ರೆ ಇವನಿಗೆ ತಮಾಷೆ ಆಗೈತೆ. ತಮಾಷೆ ಅಲ್ಲ ಬಾವ, ಹೇಳಿದ್ದು. ಈ ಹೆಣ್ಮಕ್ಳು ಮೆಂಟಾಲಿಟಿ ಹಂಗೆ. ಮತ್ತೆ ಒಳ್ಳೆ ಹಂಗೆ ಏನಾದರೂ ಒಂದಿಷ್ಟ ಆದರೆ ಮುಂದೆ ಯೋಚನೆನೇ ಮಾಡಲ್ಲ. ಈಗೇನು ನಿಜ ಹೇಳೋಣ ತಗೊಳ್ಳಿ, ಅದಕ್ಕೇನಂತೆ. ನೀವು ಇಷ್ಟು ದಿನ ಕೇರಳದಾಗ ಇದ್ರಿ ಅಂತ ನಾನು ನಿಜ ಹೇಳಿಲ್ಲ. ಇನ್ಮೇಲೆ ನೀವು ಬಂದಮೇಲೆ ನಾನೇ ತಾನೇ ಕರ್ಕೊಂಬಂದಿದ್ದು. ಏನು ನಿಮ್ಗೇನು ಹೇಳಿದ್ನ ಕರ್ಕೊಂಬರ್ತೀನಿ ಅಂತ? ಇಲ್ಲ ತಾನೇ. ನೀವು ಬಂದಿದ್ರೆ ಯಾವತ್ತಿದ್ರೂ ಇನ್ಮೇಲೆ ತುಂಬ ದಿನ ಮುಚ್ಚಿಡಬಾರ್ದು ಅಂತ ನಾನೇ ತಾನೇ ಕರ್ಕೊಂಬಂದಿದ್ದೀನಿ. ಮತ್ತೆ ಕಣ್ಣೀರಿನ ಧಾರೆ ಹಂಗೆ ಹರಿಸ್ತಾರೆ. ಅಬ್ಬಬ್ಬಬ್ಬಬ್ಬಬ್ಬ, ಆ ಕಣ್ಣೀರಾಗ ಏನಾದರೂ ಒಂದು ಬೆಳೆ ಬೆಳ್ಕೊಬಂಗಿದ್ರೆ ಕಂಡಿಡೀರಿ ಅಂತ ಹೇಳ್ಬೇಕು ವಿಜ್ಞಾನಿಗಳಿಗೆ. ಈ ಹೆಣ್ಮಕ್ಳು ಕಣ್ಣೀರನ್ನೆಲ್ಲ ಕೂಡಕ್ಕೆ ಯಾವ್ದಾನ ಒಂದು ಬೆಳೆ ಬರಂಗಿದ್ರೆ ಆತ ಅಳ್ರಿ ಅಳ್ರಿ ಕೂಕಂಡ ಅಂತ ಹೇಳ್ಬೋದು. ಲೇ, ಹೆಣ್ಮಕ್ಳು ಕಣ್ಣೀರಾಗೆ ಬೆಳೆ ಬೆಳಿಬೇಕಂತೆ, ಯಾವ ಬೆಳೆ ಬೆಳೀತಾರೋ.
ಏನ ಪುನಿ ಹಿಂಗೆ ಮಾತಾಡ್ತೀಯ ನೀನು?
ಮತ್ತು ನೀವು ಅಳ್ತಿದ್ದೀರ ಅಂತ ನಾವು ಸಪ್ಪೆ ಮುಖ ಮಾಡ್ಕೊಂಡು ಅಯ್ಯೋ ಅಕ್ಕ ಹೌದಾ ಅಕ್ಕ, ಅಯ್ಯೋ ಬಾವ ಹೌದಾ ಬಾವ ಅಂತ ಹೇಳಿ ನಾನು ಎರಡು ಕಣ್ಣೀರು ಬಿಟ್ಟು ಹಾಕ್ಬೇಕಾ? ನಮ್ಗೆ ಆ ಥರ ಎಲ್ಲ ಅಳೋದೆಲ್ಲ ಬರಲ್ಲಪ್ಪ. ಏನಾದರೂ ಸಮಸ್ಯೆ ಬಂದರೆ ಬಗೆಹರಿಸ್ಕೋಬೇಕಷ್ಟೇ. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲ ಇದನ್ನ ಮಾಡೋದಲ್ಲ. ಹಾಗೇನು ನಿಜ ಹೇಳ್ಬೇಕು ತಾನೇ, ಹೇಳೋಣ ಬಿಡಿ. ಅದಕ್ಕೆ ಏನು ಹಂಗೇನೆ ಅಳ್ತಾ ಬರ್ತೀರಪ್ಪ, ಇರೋ ಬರೋ ಕಣ್ಣೀರೆಲ್ಲ ವೇಸ್ಟ್ ಮಾಡಿಕೊಂಡು. ಈ ಹೆಣ್ಮಕ್ಳಿಗೆ ಅದು ಇನ್ನೆಷ್ಟು ಕಣ್ಣೀರು ಇರ್ತಾವೋ ಏನು ಕತೆಯೋ. ಅದಕ್ಕೆ ಹೇಳಿದ್ದು, ಯಾವುದಾದ್ರೂ ಈ ಸೈಂಟಿಸ್ಟುಗಳು ಬೆಳೆ ಬೆಳೆಯಂಗಿದ್ರೆ ಕಂಡಿಡೀರಿ, ಇಲ್ಲಾಂದ್ರೆ ಆ ಕಣ್ಣೀರಿಂದ ಏನಾದರೂ ಒಂದಿಟ್ಟು ದುಡ್ಡು ಬರೋಂಗಿದ್ರೆ ಹೇಳ್ರಿ, ಇನ್ನೂ ಒಂದಿಟ್ಟು ಜಾಸ್ತಿ ಅಳ್ತಾರೆ. ಹಂಗೇನಾದ್ರು ಒಂದು ಕಂಡಿಡೀರಿ ಅಂತ ಹೇಳ್ಬೇಕು. ಆವಾಗ ನೋಡಿರಿ ಇನ್ನೂ ಚೆನ್ನಾಗಿ ಅಳ್ತಾರೆ.
ನಾನು ಸೀರಿಯಸ್ ಆಗಿ ಹೇಳ್ತಿದ್ರೆ ನೀನು ತಮಾಷೆ ಮಾಡ್ತೀಯಲ್ವೇನೋ?
ಮತ್ತು ತಮಾಷೆ ಅಲ್ಲದೆ ಇನ್ನೇನಕ್ಕ, ನಿಜ ಹೇಳ್ಬೇಕು ಅಂತಲೇ ಇಲ್ಲಿವರೆಗೂ ಕರ್ಕೊಂಬಂದಿದ್ದೀನಿ. ಒಂದು ಸ್ವಲ್ಪನಾದರೂ ಯೋಚನೆ ಮಾಡೋದು ಬೇಡವಾ? ಹಾಂ ನೋಡು, ನಾವು ಬಂದ ತಕ್ಷಣವೇ ಕರ್ಕೊಂಬಂದಿದ್ದಾನಂದರೆ ಮೋಸ್ಟ್ಲಿ ನಿಜ ಹೇಳ್ಬೋದೇನೋ ಅಂತ ಯೋಚನೆ ಮಾಡೋಕ್ಕಾಗಲ್ವ ನಿಮ್ಮಿಬ್ರಿಗೂ? ಅಬ್ಬಾ ಅಬ್ಬಬ್ಬಬ್ಬ, ಬಾವ ತಂಗಿ ಮಾತಾಡೋಲ್ಲ ಅಂದ ತಕ್ಷಣ ಏನು ಹಂಗೇನೆ ಮುಖ ಇಟ್ಟು ಮಾಡಿಕೊಂಡು ಅಯ್ಯೋ ಪುನಿ ಹೇಳೋ ಪುನಿ ಅಂತ ಬಂದ್ಬಿಟ್ರು.
ತರ್ಲೆ, ಇದನ್ನೇ ಬಂದ ತಕ್ಷಣ ಹೇಳಿದ್ರೆ ಏನಾಗ್ತಿತ್ತು?
ಬಂದ ತಕ್ಷಣನೇ ಹೇಳೋಣ ಅಂದ್ಕೊಂಡೆ. ನನಗೆ ಇನ್ನೆಲ್ಲಿ ಟೈಮ್ ಇತ್ತು ಹೇಳಿ? ನೀವೇ ನೋಡ್ತಿದ್ದೀರಲ್ಲ, ಎಲ್ಲರ ಮುಂದೆನೇ ತಾನೇ ನಿಮ್ಮ ತಂಗಿ ಹಂಗೇನೆ ರಾಗ ಎಳ್ದಿದ್ದು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ನಿಮ್ಮ ಆಟ ನೋಡೋಣ ಅಂತ ಹೊರಗೆ ಬಂದೆ. ನಾನು ಹೊರಗೆ ಬಂದು ಇನ್ನೂ 10 ನಿಮಿಷ ಆಗಿಲ್ಲ, ಆ ಚೋಟು ಹತ್ರ ಆಟ ಆಡ್ತಿದ್ದೆ. ಅವಾಗೆ ಕಣ್ಣೀರು ಹಾಕೊಂಡು ಪುನೀ ಪುನೀ ಅಂತ ಬಂದ್ಬಿಟ್ರಿ ಹಂಗೇನೆ.
ತರ್ಲೆ ಬಡವ, ಇತ್ತೀಚಿಗೆ ಭಾರಿ ತರ್ಲೆ ಕಲ್ತಿದ್ಯಾ ಕಣ.
ಹೌದೌದು, ಎಲ್ಲ ನಿನ್ನ ಮಗನ ಪ್ರಭಾವನೆ. ನಿನ್ನ ಮಗ ಎಷ್ಟು ತರಲೆ ಮಾಡ್ತಾನೆ ಅಂತ ಗೊತ್ತಾ?
ತುಂಬ ಫ್ರೆಂಡ್ ಆಗಿದ್ದಂಗಿದ್ದಾನೆ ಊರಿಗೆ ಬಂದ್ಮೇಲೆ ಅವನು.
ತುಂಬ ಏನು ಬಿಟ್ರೆ ನಾನು ನಿನ್ನ ಬರ್ತೀಯನೋ ಅಂದರೆ ಓಡೇ ಬರ್ತಾನೆ.
ಸುಮ್ಮನೆ ಹೇಳ್ತೀಯಪ್ಪ, ಅಳಿಯನ್ ಮೇಲೆ ಸುಮ್ಮನೆ ತೊಟ್ಟಿ ಕೃಸ್ತೀಯ. ಅದೇ ಮಗಳು ಕೊಡ್ತೀನಿ ಬಾರ ಅಂತ ಕರ್ಕೊಂಡು ಹೋದ್ರೆ ಬರ್ತಾನಪ್ಪ. ಸುಮ್ಮನೆ ಯಾಕೆ ಬರ್ತಾನೆ?
ನಿಜ ಹೇಳು, ಇನ್ನು ಎಷ್ಟು ದಿನ ಅಂತ ರೂಪನ್ನ ಹಿಂಗೆ ದೂರ ಇರ್ತೀಯ?
ಇನ್ನೇನು ಎಷ್ಟು ದಿನ ಇಲ್ಲ, ಇನ್ನೊಂದು ಸ್ವಲ್ಪ ದಿನ. ಇಷ್ಟು ದಿನನೇ ಸುಮ್ಮನೆ ಇದ್ದೀನಂತೆ, ಆಷಾಢದಾಗ ಯಾಕೆ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ.
ಆಹಾಹಾ, ಬಂದ್ಬಿಟ್ಟ ಇವನು ಆಷಾಢ ಅಂತೆ. ಮದುವೆ ಆಗಿ 2 ವರ್ಷ ಆದಮೇಲೆ ಇನ್ನು ಆಷಾಢ ಶ್ರಾವಣ ಎಲ್ಲ ಬೇಕೇನೋ? ಅದಕ್ಕೂ ಮುಹೂರ್ತ ಕೇಳಬೇಕೇನೋ?
ನನಗಿದು ಹಳೇದೇ ಆಗಿರ್ಬೋದು, ಆದರೆ ರೂಪಂಗೆ ಹೊಸ್ದೇ ತಾನೇ. ಅದಕ್ಕೆ ಪಾಪ ಒಳ್ಳೆ ಮುಹೂರ್ತದಾಗೆ ಆಗಲಿ ಅಂತ ಅಷ್ಟೇ. ನೀವೆಲ್ಲರೂ ಹಂಗೆ ಮಗಳು ಬೇಕು ಮಗಳು ಬೇಕು ಅಂತೀರಲ್ಲ, ಯಾರಿಗೆ ಕೊಡೋದು ನನ್ನ ಮಗಳನ್ನ? ಅಲ್ಲಿ ಪ್ರೀತಿ ನೋಡಿದರೆ ನನ್ನ ಮಗಂಗೆ ಕೊಡು ಅಂತಾರೆ, ನೀವು ನೋಡಿದರೆ ನನ್ನ ಮಗಂಗೆ ಕೊಡು ಅಂತೀರ. ಅದಕ್ಕೆ ನನಗೆ ಹೆಣ್ಮಕ್ಳು ಆಗೋದೇ ಬೇಡ, ಗಂಡು ಮಕ್ಕಳಾಗಲಿ ಮಾರಾಯ.
ಓ, ನಮಗೆಲ್ಲ ಹೆಣ್ಣು ಕೊಡ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನೀನು ಹಂಗಾರೆ ಹೆಣ್ಮಕ್ಳು ಬೇಡ ಅಂತ ಅನ್ಕೋತೀಯಾ?
ನಾನು ಯಾಕೆ ಹಂಗೆ ಅನ್ಕೊಳ್ಳೋಣ, ಅದೆಲ್ಲ ನಮ್ಮ ಕೈಯಾಗೈತೇನು, ಹೆಣ್ಣಾಗುತ್ತೋ ಗಂಡಾಗುತ್ತೋ ಅದೆಲ್ಲ ಗೊತ್ತಿಲ್ಲ ಅಕ್ಕ. ನೀವೆಲ್ಲರೂ ಹಿಂಗೆ ಕೇಳಿದ್ರು ನಾನೇನು ಹೇಳಿ? ಇನ್ನೂ ಹುಟ್ಟದೇ ಇರೋ ಮಕ್ಳ ಬಗ್ಗೆನೇ ಹೆಣ್ಣು ಬೇಕು ಹೆಣ್ಣು ಬೇಕು ಅಂತ ಎಲ್ಲರೂ ಬರೀ ಅದನ್ನೇ ಹೇಳಿದ್ರೆ ನಾನು ಇನ್ನೇನು ಹೇಳೋಕ್ಕಾಗುತ್ತೆ ಹೇಳು? ಅದಕ್ಕೆ ಸುಮ್ಮನೆ ಹಂಗಂದೆ ಅಷ್ಟೇ.
ಸರಿ ಬಿಡು, ಇವಾಗಲಾದರೂ ಮನ್ಸು ಬದಲಾಯಿಸಿ ಒಂದಾಗ್ತೀವಿ ಅಂತ ಹೇಳ್ದಲ್ಲ, ಅಷ್ಟೇ ಸಾಕು.
ಈಗೀಗ ಅನ್ನಿಸ್ತಿದೆ, ಪ್ರೀತಿ ಮಗ ಬಂದು ಮನೆಗೆ ಹೋದರೆ, ಊರಿಗೆ ವಾಪಸ್ ಹೋದರೆ ಆವಾಗ ಒಂಥರ ಬೇಜಾರಾಗುತ್ತೆ. ಮೊನ್ನೆ ಇವನು ಬಂದು ಒಂದು ವಾರ ಇದ್ದು ವಾಪಸ್ ಬಂದನಲ್ಲ, ಆವಾಗಿಂದ ಅನಿಸುತ್ತೆ ಮಕ್ಕಳು ಮನೇಲಿದ್ದರೆ ಎಷ್ಟು ಒಂಥರ ಫ್ರೀಯಾಗಿರ್ತೀವಲ್ಲ, ಮನಸ್ಸು ಎಷ್ಟು ಸಂತೋಷವಾಗಿರುತ್ತಲ್ಲ, ಹೊರಗೆ ಹೋಗಿ ಬಂದು ಎಷ್ಟು ಟೆನ್ಷನ್ ಆಗಿದ್ರು ಮಕ್ಕಳ ಜೊತೆ ಆಟ ಆಡಿದರೆ ಎಷ್ಟು ಖುಷಿ ಖುಷಿಯಾಗಿರುತ್ತೆ ಅಂತ ಅನ್ನಿಸ್ತಿದೆ ಇವಾಗ ಇವಾಗ.
ಅಂದರೆ ಮಕ್ಳಿಗೋಸ್ಕರನ ನಿನ್ನ ರೂಪನ್ನ ಆಕ್ಸೆಪ್ಟ್ ಮಾಡ್ತೀಯಾ?
ಮಕ್ಳಿಗೋಸ್ಕರನೇ ಆಕ್ಸೆಪ್ಟ್ ಮಾಡೋಂಗಿದ್ದಿದ್ರೆ ಯಾವಾಗೂ ಆಕ್ಸೆಪ್ಟ್ ಮಾಡ್ತಿದ್ದೆ ಅಕ್ಕ. ದಿನ ವೆಯ್ಟ್ ಮಾಡಬೇಕಾಗಿರ್ಲಿಲ್ಲ ನಾನು. ಇಬ್ಬರು ಹೆಂಡ್ತಿರಿದ್ರೆ ನಿನಗೆ ಗೊತ್ತಾಗುತ್ತೆ ಬಾವ, ನನ್ನ ಸಂಕಟ ನಿನಗೇನು ಗೊತ್ತಾಗುತ್ತೆ? ಇಬ್ಬರಿದ್ದು ಒಬ್ಬಳನ್ನೇ ಅತಿಯಾಗಿ ಹಚ್ಕೊಂಡು ಅದು ತಕ್ಷಣಕ್ಕೆ ಇನ್ನೊಬ್ಳು ಬಂದಾಗ ಮನಸ್ಸು ಅಷ್ಟು ಬೇಗ ಒಪ್ಕೊಳ್ಳಲ್ಲ. ಅದು ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ ಬಿಡಿ. ಅದಕ್ಕೆ ಇಷ್ಟು ದಿನ ಟೈಮ್ ತಗೊಂಡಿದ್ದು. ಸೊ ಇಷ್ಟು ದಿನ ಅವಳು ನನ್ನ ಜೀವನದಲ್ಲಿ ಒಂದು ಭಾಗ ಆಗಿದ್ದಾಳೆ. ಇನ್ಮೇಲೆ ಅವಳಿಗೂ ನೋವು ಕೊಡೋದು ಇಷ್ಟ ಇಲ್ಲ. ಅದು ಬೇರೆಯೇ ಈ ಸೌಮ್ಯನ ಮೇಲೆ ಎಷ್ಟು ಪ್ರೀತಿ ಇದೆಯೋ ಇತ್ತೀಚೆಗೆ ಅವಳ ಮೇಲೂ ಅಷ್ಟೇ ಪ್ರೀತಿ ಇದೆ ಅಂತ ನನಗೆ ಅರ್ಥ ಆಗ್ತಿದೆ. ಒಂದಿನ ಅವಳು ಮನೇಲಿಲ್ಲ ಅಂದರೆ ಬೇಜಾರಾಗುತ್ತೆ, ಮನೆಗೆ ಹೋಗೋದೇ ಬೇಡ ಅನಿಸುತ್ತೆ ಅವಳೆಲ್ಲಾದರೂ ಹೋದರೆ. ಅವಳ ಮೇಲಿರೋ ಪ್ರೀತಿ ಕಂಡ್ಕೊಳ್ಳೋಕೆ ಇಷ್ಟು ದಿನ ಆಯ್ತು ಅಷ್ಟೇ. ಮಕ್ಳಿಗೋಸ್ಕರನೇ ಆಗಿದ್ದರೆ ಇಷ್ಟು ದಿನ ವೆಯ್ಟ್ ಮಾಡಬೇಕಾಗಿರ್ಲಿಲ್ಲ. ಇದು ನಿಮ್ಮಿಬ್ಬರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಅರ್ಥ ಆಯಿತು ಬಿಡು. ಸುಮ್ಮನೆ ಕಟ್ಕೊಂಡಿದ್ದೀನಿ ಅಂತ ಸಂಸಾರ ಮಾಡಿದೆ, ಪ್ರೀತಿಯಿಂದ ಇಬ್ಬರನ್ನೂ ನೋಡ್ಕೋಬೇಕು. ಸೌಮ್ಯನ ಮೇಲೆ ಎಷ್ಟು ಪ್ರೀತಿ ಇದೆಯೋ ಇವಳ ಮೇಲೂ ಅಷ್ಟೇ ಪ್ರೀತಿ ಬರಬೇಕು. ಇವಳು ನಿನ್ನ ಹೃದಯದಲ್ಲಿ ಸ್ಥಾನ ಗೆದ್ಕೋಬೇಕು ಅಂತಲೇ ತಾನೇ ಇಷ್ಟೆಲ್ಲ ಮಾಡಿದ್ ನೀನು.
ಈಗಲಾದರೂ ನಮ್ಮ ಭಾವಂಗೆ ಅರ್ಥ ಆಯ್ತಲ್ಲ.
ಬಿಡು ಹೋಗ್ಲಿ, ಇವಾಗಾದರೂ ಒಂದಾಗ್ತೀವಿ ಅಂತ ಹೇಳ್ದಲ್ಲ. ನಾನೇ ಬೇಕಾದರೆ ಹೋಗಿ ನಾವು ಐನರ್ನ ಕೇಳಕ್ಕೆ ಹೋದಾಗ ಗೃಹ ಪ್ರವೇಶ ಯಾವಾಗ ಮಾಡ್ಬೇಕಂತ ಕೇಳಕ್ಕೆ ಹೋಗ್ತೀವಲ್ಲ, ಆವಾಗ ನಿನಗೂ ಹಂಗೇನೆ ಮುಹೂರ್ತ ಯಾವ ದಿನ ಒಳ್ಳೇದೈತೆ ಅಂತ ಕೇಳ್ಕೊಂಬರ್ತೀನಿ ಬಿಡು.
ಅಷ್ಟು ಮಾಡಿ ಪುಣ್ಯ ಕಟ್ಕೊಳಕ್ಕ, ನೀನು ನಕ್ಕ ಅಂದಿದ್ದಕ್ಕೂ ಸಾರ್ಥಕ ಆಗುತ್ತೆ. ನಾನು ಇದನ್ನು ಯಾರ ಹತ್ರ ಕೇಳೋದಪ್ಪ ಅಂತ ಅಂದ್ಕೊಂಡಿದ್ದೆ. ಸದ್ಯ ನನ್ನ ಕಷ್ಟ ಅರ್ಥ ಮಾಡ್ಕೊಂಡಲ್ಲ. ಅದೇನೋ ನಿಮ್ಮ ಗೃಹ ಪ್ರವೇಶ ಕೇಳಿದಾಗ ಹೇಳು ಯಾವ ದಿನ ಒಳ್ಳೆ ದಿನ ಅಂತ. ನಾನು ಇನ್ಮೇಲೆ ಸ್ಟಾರ್ಟ್ ಮಾಡ್ಕೊತೀನಿ ಜೀವನನ. ನನ್ನ ಜೀವನದಲ್ಲಿ ಇಬ್ಬರು ಬರೆದಿದ್ರು ಅನಿಸುತ್ತೆ, ಆಗಿದೆ ಅಷ್ಟೇ. ಅದನ್ನು ಇವಾಗ ಯಾರ ಮೇಲೂ ಎಳೆಯೋಕ್ಕಾಗಲ್ಲ ಅಲ್ವಾ? ಹಿಂಗೆ ಸಂಸಾರ ಮಾಡ್ಕೊಂಡು ಹೋಗೋದಷ್ಟೇ, ಮುಂದೆ ಹೆಂಗೆ ಬರುತ್ತೋ ಹಂಗೆ ನೋಡೋದು.
ಸರಿ ಕಣ, ಆಯಿತು. ಇವಾಗ ಸೌಮ್ಯಂಗೆ ಯಾವಾಗ ಹೇಳ್ತೀಯ ಹೇಳು, ಬಾ ಹೋಗಿ ಹೇಳೋಣ.
ಹ್ಞೂ, ಈಗ ಹೇಳಿದ್ರೆ ಊಟ ಮಾಡ್ದಂಗೆ ಅಳ್ತಾ ಕೂತ್ಕೋತಾಳೆ. ಒಂದು ಸ್ವಲ್ಪ ಊಟ ಎಲ್ಲ ಆಗಲಿ, ಕುಂಡ್ರಸ್ಕೊಂಡು ಹೇಳೋಣ.
ಸರಿ ಕಣೋ, ಆಯ್ತು ಬಾ. ಕಾಫಿನೇ ಬರಲಿಲ್ಲ ನಿನಗೆ, ಕಾಫಿನೇ ಕೊಡಲಿಲ್ಲ.
ಆ ಕಾಫಿ ಬದಲು ಒಂದು ಲೋಟ ಕಣ್ಣೀರು ಕೊಡು ಅಂದರೆ ಕೊಡ್ತಿದ್ದೇನಮ್ಮ ನೀನು.
ಅಯ್ಯೋ ತರಲೆ, ಭಾಳ ಮಾತು ಕಲ್ತಿದ್ಯಾ ಕಣೋ, ಬಾರ ಒಳಗೆ, ಮೊದಲು ಕಾಫಿನೇ ಕೊಡ್ತೀನಿ ನಾನು.
ಸುಮ್ಮನೆ ಹೇಳ್ದೆ ಬಿಡಕ್ಕ, ನನಗೇನು ಕಾಫಿ ಕುಡಿಬೇಕಂತ ಅನಿಸ್ಲಿಲ್ಲ. ಆ ಪಾರ್ಥನ ಕಳ್ಸೋಕ್ಕೆ ಹಂಗಂದೆ ಅಷ್ಟೇ. ತುಂಬ ಹೊಟ್ಟೆ ಹಸಿತಿದೆ, ನಡಿ, ಅದು ಏನು ಮಾಡೈತೆ ಅತ್ತೆ ನೋಡೋಣ, ಊಟ ಮಾಡೋಣ.